ಅದೃಷ್ಟದ ಅಂಚಿನಲ್ಲಿ ಎಚ್. ಜಿ. ರಾಧಾದೇವಿಯವರ ಕಾದಂಬರಿ. ಕೋಣೆಯ ಒಂದು ಬದಿಗೆ ವಿಶಾಲವಾದ ದೊಡ್ಡ ಮಂಚ, ಅದರ ಮೇಲೆ ಹಾಸಿದ ಜೋಡಿ ಹಾಸಿಗೆಗಳು, ಅದರ ಎದುರು ಭಾಗಕ್ಕೆ ಮೇಜು, ಮೇಜಿನ ಅತ್ತಿತ್ತ ಎರಡು ಕುರ್ಚಿಗಳು. ಕುರ್ಚಿ ಮೇಲೆ ಜಯಲಕ್ಷ್ಮಿ ಹಾಗೂ ಆಕೆ ಗಂಡ ಶಶಿಧರ ಕುಳಿತಿದ್ರು, ತಿಂಡಿ ತಿನ್ನುತ್ತಿದ್ರು. ಬಾ ಶಾರದಾ ಎಂದು ಸ್ವಾಗತಿಸಿದ ಜಯಲಕ್ಷ್ಮಿ, ನೋಡು, ಆ ಗೂಡ್ನಲ್ಲಿ ನೆಸ್ಕೆಫೆ ಇದೆ, ಈ ಕಡೆ ಡಬ್ಬದಲ್ಲಿ ಸಕ್ಕರೆ ಇದೆ, ಈ ಪಾತ್ರೆಗೆ ಎರಡು ಲೋಟ ಹಾಲು ಹಾಕಿ ಬೆರೆಸ್ಕೊಡಮ್ಮ ಎಂದು ತಿಂಡಿ ತಿನ್ನುತ್ತಲೇ ನಯವಾಗಿ ನುಡಿದ್ಲು. ಶಾರದಾ ಡಬ್ಬಿಯಲ್ಲಿದ್ದ ಸಕ್ಕರೆ ಹಾಗೂ ನೆಸ್ಕೆಫೆ ಬೆರೆಸಿ ಚಮಚದಿಂದ ಕಲಕಿ ಎರಡು ಲೋಟಕ್ಕೆ ಹಾಕಿ ಅವರ ಮುಂದಿಟ್ಲು. ನಂತರ ಜಯಲಕ್ಷ್ಮಿ ಅವಳ ಮುಖ ನೋಡಿ, ಶಾರು, ಈ ತಮ್ಗೆಯಲ್ಲಿ ಉಳಿದಿರೋ ನೀರು ಈ ಲೋಟಗಳಿಗೆ ಹಾಕಿ ಇನ್ನೊಂದು ತಮ್ಗೆ ನೀರು ಬಗ್ಸಿಕೊಡಮ್ಮ ಊಜಿಯಿಂದ ಎಂದಳು. ಶಾರದಾ ಅದರಂತೆ ಊಜಿಯಿಂದ ನೀರು ಬಗ್ಗಿಸಿಕೊಟ್ಲು. ಆ ಕೆಂಪು ಡಬ್ಬಿಲಿ ಚಿಪ್ಸ್ ಇದೆ, ಒಂದ್ ಸ್ವಲ್ಪ ಹಾಕು, ನನ್ಗಂತೂ ಈ ಬರೀ ಉಪ್ಪಿಟ್ಟು ಗಂಟ್ಲಲ್ಲೇ ಇಳಿಯಲ್ಲ ಎಂದಳು. ಶಾರದಾ ಪ್ಲಾಸ್ಟಿಕ್ ಡಬ್ಬಿಯಲ್ಲಿದ್ದ ಉಪ್ಪೇರಿ ಅವಳ ತಟ್ಟೆಗೆ ಹಾಕಿದ್ಲು. ಶಾರದಾ ಹೊರಡಲು ಯತ್ನಿಸಿದಾಗ, ಉಳ್ದಿರೋ ಹಾಲು ಆ ಪುಟ್ಟ ಪಾತ್ರೆಗೆ ಹಾಕಿ ಪಾತ್ರೆ ತಗೊಂಡು ಹೊರಟ್ಬಿಡಮ್ಮ, ಮನೆ ಬಳಕೆ ಪಾತ್ರೆಗಳು ನನ್ ಕೋಣೆ ಸೇರಿದ್ರೆ ಅಕ್ಕ ತರಾಟೆಗೆ ತಗೋತಾರೆ ಎಂದಳು. ಶಾರದಾ ದೊಡ್ಡ ಪಾತ್ರೆಯಿಂದ ಉಳಿದ ಹಾಲನ್ನ ಅವಳ ಗೂಡಲ್ಲಿದ್ದ ಪಾತ್ರೆಗೆ ಬಗ್ಗಿಸಿ ಖಾಲಿ ಪಾತ್ರೆ ತೆಗೆದುಕೊಂಡು ಹೊರಗೆ ಬಂದ್ಲು. ಶಾರದಾ ಅಡಿಗೆ ಮನೆಗೆ ಬಂದಾಗ ತರಕಾರಿ ಹೆಚ್ಚುತ್ತಿದ್ದ ನಾಗರತ್ನ ಸಿಡುಕಾಗಿ, ಹಾಲು ಕೊಟ್ಟು ಬರ್ಲಿಕ್ಕೆ ಇಷ್ಟೊತ್ತೇಕಾಯ್ತು ಎಂದಳು. ಶಾರದಾ ಕಾರಣ ವಿವರಿಸಿದಾಗ, ಮನುಷ್ಯರು ಸಿಕ್ಕಿದ್ರೆ ದುಡಿಸ್ಕೊಳ್ಳೋದಕ್ಕೆ ಜಾಣೆ ಅವಳು ಎಂದಳು. ಶಾರದಾ ಅನುನಯದಿಂದ, ನಾನು ತರಕಾರಿ ಹೆಚ್ಚ್ತೀನಿ ಬಿಡಿ ಅಕ್ಕ ಎಂದಳು. ತರಕಾರಿ ನಾನು ಹೆಚ್ಚ್ತೀನಿ ತಾಯಿ, ನೀನೋಗಿ ಅವರೆಲ್ಲ ತಿಂತಟ್ಟೆ ತೊಳೆದು ಗೋಮೆ ಹಚ್ಚಿ ಬಾ ಎಂದಳು. ಶಾರದಾ ಹೊರಗೆ ನಡೆದ್ಲು. ಶಾರದಾ ಗಂಡನ ಮನೆ ಸೇರಿ ಒಂದು ವಾರವಾಗಿತ್ತು. ಒಂದು ವಾರದಲ್ಲೇ ಅವಳು ನಾಗರತ್ನಳಿಗೆ ಅಚ್ಚುಮೆಚ್ಚಾದ್ಲು. ಜಯಲಕ್ಷ್ಮಿಗೂ ಆತ್ಮೀಯಳಾದ್ಲು. ಶಾರದಾ ಒಂದು ಚೂರು ಬೇಸರಿಸದೆ ಮೈ ಮುರಿದು ದುಡಿಯುತ್ತಿದ್ದದ್ದೇ ಅವಳು ನಾಗರತ್ನಳ ಮೆಚ್ಚುಗೆಗೆ ಪಾತ್ರಳಾಗಲು ಕಾರಣ. ಕೆಲಸದಲ್ಲಿದ್ದ ಜಯಲಕ್ಷ್ಮಿಗೆ ಬೆಳಗಿನ ಹೊತ್ತು ಏನೂ ಮನೆಗೆಲಸ ಮಾಡಲು ಸಾಧ್ಯವಿರಲಿಲ್ಲ. ಬೆಳಗೆದ್ದು ತಾನು ತನ್ನ ಮಕ್ಕಳು ಸ್ನಾನ ಅಲಂಕಾರ ಮುಗಿಸಿ ಬೆಳಗಿನ ಉಪಹಾರ ಮುಗಿಸಿ 6 ವರ್ಷದ ಮಗ ಹಾಗೂ 3 ವರ್ಷದ ಮತ್ತೊಬ್ಬ ಮಗನನ್ನ ಕಾನ್ವೆಂಟ್ಗೆ ಬಿಟ್ಟು ಗಂಡನೊಂದಿಗೆ ಬ್ಯಾಂಕ್ಗೆ ಬರುತ್ತಿದ್ಲು. ಗಂಡ ಹೆಂಡತಿ ಒಂದೇ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ರು. ಶಶಿಧರನ ಬಳಿ ಸ್ಕೂಟರ್ ಇತ್ತು. ಗಂಡ ಹೆಂಡತಿ ಹಾಗೂ 2 ಮಕ್ಕಳು ಸ್ಕೂಟರಲ್ಲಿ ಕುಳಿತು ಹೊರಟ್ರೆ ಕಾನ್ವೆಂಟ್ ಬಳಿ ಮಕ್ಕಳನ್ನ ಇಳಿಸಿ ಆಯಾಗಳಿಗೊಪ್ಪಿಸಿ ಬ್ಯಾಂಕಿಗೆ ಹೊರಡುತ್ತಿದ್ಲು. ಕಾನ್ವೆಂಟ್ಗೆ ಹತ್ತಿರವಾಗಿಯೇ ಅವಳ ತವರು ಮನೆ ಇತ್ತು. 4 ಗಂಟೆಗೆ ಆಯಾ ಮಕ್ಕಳನ್ನ ಆ ಮನೆಯಲ್ಲೇ ಬಿಟ್ಟು ಬಿಡುತ್ತಿದ್ಲು. ಅಲ್ಲಿ ಅಜ್ಜಿ ಹಾಗೂ ಚಿಕ್ಕಮ್ಮ ಹಾಗೂ ಸೋದರ ಮಾವನೊಂದಿಗೆ ಆ ಹುಡುಗರು ಆಡಿಕೊಳ್ಳುತ್ತಿದ್ದಂತೆಯೇ 6 ಗಂಟೆ ಹೊತ್ತಿಗೆ ಜಯಲಕ್ಷ್ಮಿ ಹಾಗೂ ಶಶಿಧರ್ ಬಂದು ಮಕ್ಕಳನ್ನ ಕರೆದುಕೊಂಡು ಮನೆಗೆ ಬರುತ್ತಿದ್ರು.
ಜಯಲಕ್ಷ್ಮಿಗೆ ಒಟ್ಟು ಸಂಸಾರದ ಈ ಊಟ ತಿಂಡಿಗಳು ಸರಿ ಹೋಗ್ತಿರ್ಲಿಲ್ಲ. ನೆಪ ಮಾತ್ರಕ್ಕೆ ಈ ಊಟವನ್ನು ಅವಲಂಬಿಸುತ್ತಿದ್ಲು. ತಾಯಿ ಮನೆಯಿಂದ ಬಗೆ ಬಗೆ ತಿಂಡಿ ಮಾಡಿಸಿ ತಂದಿಟ್ಟುಕೊಂಡು ತಾನು, ತನ್ನ ಗಂಡ, ಮಕ್ಕಳು ಮಾತ್ರ ತಿನ್ನುತ್ತಿದ್ರು. ಪ್ರತಿದಿನ ಲೀಟರ್ಗಟ್ಟಲೆ ಹಾಲು ತನ್ನ ಲೆಕ್ಕದಲ್ಲಿ ತಗೊಂಡು ಮಕ್ಕಳಿಗೆ ಹಾಲು ಕುಡಿಸಿ ತಾನು ತನ್ನ ಗಂಡ ಸೊಗಸಾದ ಗಟ್ಟಿಯಾದ ಕಾಫಿ ಕುಡಿತಿದ್ರು. ಶಶಿಧರನಿಗೆ 1500 ರೂಗಳು ಬರುತ್ತಿತ್ತು. ಜಯಲಕ್ಷ್ಮಿಗೆ 1000 ರೂ ಬರುತ್ತಿತ್ತು. ಇಬ್ಬರಿಂದ ಸೇರಿ ಮನೆಗೆ 500 ರೂಗಳನ್ನು ಕೊಡುತ್ತಿದ್ರು. ಗೋಪಾಲ್ ರಾವ್ 500 ರೂ ಹಾಕ್ತಾ ಇದ್ರು. ಡಾಕ್ಟರ್ ಮನೋಹರ ಮನೆಗೆ 300 ರೂ ಕೊಡ್ತಾ ಇದ್ದ. ಇದಲ್ಲದೆ ಮನೆಯ ಹಿಂಭಾಗದ ಔಟ್ ಹೌಸ್ ಬಾಡಿಗೆಗೆ ಕೊಟ್ಟಿದ್ರು. ತಿಂಗಳಿಗೆ 250 ರೂ ಬಾಡಿಗೆ ಬರ್ತಿತ್ತು. ಎಲ್ಲ ದುಡ್ಡು ನಾಗರತ್ನಳ ಕೈ ಸೇರ್ತಿತ್ತು. ಮನೆಯ ಸಮಸ್ತ ವಹಿವಾಟು ಅವಳದೇ. ಮನೆಯ ಕೆಲಸ ಮಾಡಿ ಸೋತಾಗ ಒಮ್ಮೊಮ್ಮೆ ನಾಗರತ್ನ ಚಕಮಕಿ ಮಾಡುತ್ತಿದ್ಲು. ಜಯಲಕ್ಷ್ಮಿ ತನ್ನ ಜೊತೆ ಸರಿಯಾಗಿ ದುಡಿಯುವುದಿಲ್ಲವೆಂದು ಅವಳ ದೂರು. ಶಶಿಧರ ಮಡದಿಯ ಪರ ವಹಿಸಿ, ನೋಡಿ ಅತ್ಗೆ, ಹೊರಗೆ ಕೆಲಸ ಮಾಡಿ ಅವಳಿಗೆ ಸಾಕಾಗಿರುತ್ತೆ. ನಿಮಗೆ ಅಡಿಗೆಯವರಿಂದ ಹಿಡಿದು ಕೆಲಸದ ವಿಭಾಗದವರೆಗೆ ಯಾರನ್ನು ಬೇಕೋ ನೇಮಿಸ್ಕೊಳ್ಳಿ, ಅವರಿಗೆಲ್ಲ ಎಷ್ಟಾದರೂ ಆಗಲಿ ಸಂಬಳ ಕೊಡೋದು ನನ್ನ ಜವಾಬ್ದಾರಿ ಎಂದ. ಅದರಂತೆ ನಾಗರತ್ನ ಮನೆಯ ಕಸ ಮುಸುರೆ ಬಟ್ಟೆಗೆ ಆಳುಗಳನ್ನು ಇಟ್ಟುಕೊಂಡ್ಲು. ಅವಳಿಗೆ ತಿಂಗಳಿಗೆ 60 ರೂಗಳನ್ನು ಶಶಿಧರನೇ ಕೊಡ್ತಿದ್ದ. ಅತ್ತಿಗೆಯನ್ನ ಪ್ರಸನ್ನಗೊಳಿಸಲು ಕುಕ್ಕರ್, ಗ್ಯಾಸ್ ಒಲೆ ಹಾಗೂ ಮಿಕ್ಸರ್, ಗ್ರೈಂಡರ್ ಎಲ್ಲ ಆಗಾಗ ತಂದುಕೊಟ್ಟ. ಒಳ್ಳೆ ಅಡಿಗೆಯವರು ಸಿಕ್ಕರೆ ಇಟ್ಕೊಳ್ಳಿ ಅತ್ಗೆ, ಬರೀ ಮೇಲ್ವಿಚಾರಣೆ ನೀವು ಮಾಡಿದ್ರೆ ಸಾಕು ಎನ್ನುತ್ತಿದ್ದ. ಆದರೆ ನಾಗರತ್ನ ನಿರೀಕ್ಷಿಸಿದ ಅಡಿಗೆಯವರು ಸಿಗ್ಲಿಲ್ಲ. ಒಬ್ಬೊಬ್ಬರು ಸಿಕ್ಕಿದ್ರೂ ಆ ದೊಡ್ಡ ಮನೆ ಕೆಲಸಕ್ಕೆ ಕೇಳುತ್ತಿದ್ದ ಮೊತ್ತ ನಾಗರತ್ನಳಿಗೆ ಒಪ್ಪಿಗೆ ಆಗ್ತಿರ್ಲಿಲ್ಲ. ಬಚ್ಚಲು ಮನೆಯಿಂದ ಪೈಪ್ ತರಿಸಿ ಅಡಿಗೆ ಮನೆಗೆ ನಲ್ಲಿ ಸಹ ಹಾಕ್ಸಿದ್ದ. ಅಡಿಗೆಯವರು ಸಿಕ್ಲೇ ಇಲ್ವಲ್ಲ ಅತ್ಗೆ ಎಂದಾಗ ನಾಗರತ್ನ ಹಾರ್ದಿಕವಾಗಿ, ಇರ್ಲಿ ಬಿಡಪ್ಪ, ಸಾಕಷ್ಟು ಸುಲಭ ಮಾಡಿಸಿದ್ದಿ, ಮೊದಲಿನ ಹಾಗೆ ಕಷ್ಟ ಇಲ್ಲ, ಹೇಗೋ ನಾನು ತೂಗಿಸ್ಕೊಂಡೋಗ್ತೀನಿ ಎಂದಳು. ಹೀಗಾಗಿ ಜಯಲಕ್ಷ್ಮಿ ನಾಗರತ್ನರಿಗೆ ಮೇಲ್ನೋಟಕ್ಕೆ ವಿರಸ ಇರಲಿಲ್ಲ. ಆದರೆ ಆ ದೊಡ್ಡ ಮನೆಯ ಕೆಲಸ ತೂಗಿಸಲಾರದೆ ಒಮ್ಮೊಮ್ಮೆ ನಾಗರತ್ನ ಸೋಲುತ್ತಿದ್ಲು. ಈಗ ಶಾರದಾ ಬಂದ್ಮೇಲೆ ಅವಳಿಗೆ ಸರ್ವತೋಮುಖವಾಗಿ ಸುಲಭವಾಯಿತು. ಎಲ್ಲ ಕೆಲಸವನ್ನ ಶಾರದಾಗೆ ಅಂಟಿಸಿದ್ಲು. ಎರಡೊತ್ತು ಊಟ ಮಾಡಿದ ಹಾಗೂ ಒಂದೊತ್ತು ತಿಂಡಿ ತಿಂದ ತಟ್ಟೆಗಳನ್ನ ಎತ್ತಿ ಎಲೆಗೋಮೆ ಮಾಡುವುದು, ಬೆಳಗಿನ ತಿಂಡಿ ಕಾಫಿ ಮಾಡೋದು ಹಾಗೂ ಸಂಜೆ ಕಾಫಿ ತಿಂಡಿ ಎಲ್ಲ ಶಾರದಳದೆ. ನಾಗರತ್ನ ಸುಮ್ಮನೆ ಮೇಲ್ವಿಚಾರಣೆಯಲ್ಲಿ ಅಡುಗೆ ಮನೆಗೆ ಸುತ್ತಾಡುತ್ತಿದ್ದಂತೆಯೇ ತಪ್ಪಲೆ ಏರಿಸಿ ಇಳಿಸಿ ಮಾಡುತ್ತಾ ಅಡುಗೆಯನ್ನು ಸಹ ಶಾರದಳೆ ಮಾಡುತ್ತಿದ್ಲು. ಕಷ್ಟಪಟ್ಟು ದುಡಿಯುವ ಶಾರದಳ ಬಗ್ಗೆ ನಾಗರತ್ನಳಿಗೆ ತುಂಬ ಕನಿಕರವಿತ್ತು. ಶಾರದಳಿಗೆ ಸೀರೆಗಳೇನೋ ಒಂದೆರಡು ಹೊಸ್ತಿತ್ತು. ಅದರ ಮೇಲೆ ತೆಗೆದುಕೊಟ್ಟ ಒಂದೆರಡು ಕುಪ್ಪಸದ ಬಟ್ಟೆ ಇನ್ನೂ ಹೊಲಿದುಕೊಂಡಿರಲಿಲ್ಲ. ಅಲ್ಲಿಂದ ತಂದಿದ್ದ ಎರಡು ಕುಪ್ಪಸ ತೀರಾ ಹಳೆಯವು. ಒಂದಂತೂ ಈ ದಿನ ಬೆಳಿಗ್ಗೆ ಹಾಕಿಕೊಳ್ಳುವಾಗ ಬೆನ್ನಿನ ಭಾಗ ಪರರೆಂದು ಹರಿದು ಹೋಗಿತ್ತು. ರಮೇಶನನ್ನು ಕೇಳಿ ಒಂದು 10 ರೂ ಪಡೆದರೆ ಇಲ್ಲೇ ಮನೆ ಹತ್ತಿರವಿರುವ ಟೈಲರ್ ಕೈನಲ್ಲಿ ಒಂದು 3 ಕುಪ್ಪಸ ಹೊಲಿಸಿಕೊಳ್ಳಬೇಕೆಂದು ಊಹಿಸಿದ್ಲು.
ಒಂದು ಊಜಿ ನೀರು ನನಗೆ ಬಗ್ಗಿಸ್ಕೊಡು, ಕೆಲಸದವಳು ಬಂದಿಲ್ಲ ಎಂದು ಜಯಲಕ್ಷ್ಮಿ ಹೇಳಿದ್ಲು. ಅದರಂತೆ ಒಂದು ಊಜಿ ನೀರು ಹಿಡಿದು ಅವಳ ಕೋಣೆಯಲ್ಲಿ ಇಟ್ಟು ಹೊರಗೆ ಬಂದ್ಲು. ಅಜಾರದಲ್ಲಿ ಗೋಪಾಲ್ರಾವ್ ಯಾರನ್ನೋ ದೊಡ್ಡ ದನಿಯಲ್ಲಿ ಗದರುತ್ತಿದ್ರು. ತಿಂಗಳಿಗೆ 300 ರೂಗಳ ಸಂಬಳ ಬರುತ್ತೆ, ಏನಯ್ಯ ಮಾಡ್ತಿ? ಇನ್ನು 15ನೇ ತಾರೀಕಿಲ್ಲ, ಆಗ್ಲೇ 10 ರೂ ಬೇಕಂತ ಬಂದಿದ್ದಾನೆ ಎನ್ನುತ್ತಿದ್ದಂತೆಯೇ ಎರಡನೆಯ ಅಣ್ಣ ಶಶಿಧರ, ಅಯ್ಯೋ ಇವನಿಗೆ 15ನೇ ತಾರೀಕು ಯಾವ ಲೆಕ್ಕ, ಈಗ 8 ದಿನದಿಂದೆಯೇ ನನ್ನತ್ರ 5 ರೂ ಕೇಳಿ ಇಸ್ಕೊಂಡ ಎಂದ. ಗೋಪಾಲರಾವ್ ರೇಗಿದ. ಮದ್ವೆ ಆಯ್ತು, ಹೆಂಡ್ತಿ ಬಂದ್ಲು, ಇನ್ನಾದ್ರೂ ಜವಾಬ್ದಾರಿ ಬೇಡನಯ್ಯ? ತಿಂಗಳಿಗೆ ಮನೆಗೆ 3 ಕಾಸು ಕೊಡಲ್ಲ, ಬಿಟ್ಟಿ ಅನ್ನ ತಿಂತಿ, ಜೊತೆಗೆ ಆಗಾಗ ಈ ಶಾಖಾಯ ಲವಣ ಬೇರೆ ಎಂದು ಗದರಿದ್ರು. ಶಶಿಧರ ದನಿಗೂಡಿಸಿದ. ನಿಂಗಿನ ಚಿಕ್ಕೋನು, ಮನುನ ನೋಡಿ ಕಲ್ತ್ಕೋ, ಸ್ಟೂಡೆಂಟ್ ಆಗಿದ್ದೀನಿಂದಲೇ ತನ್ನ ಖರ್ಚು ಪೂರೈಸಿ ಮನೆಗೆ ಇಷ್ಟು ಅಂತ ಕೊಡ್ತಿದ್ದಾನೆ ಎಂದು ಗದರಿದ್ರು. ಅವರ ಕೈಲಿ ಗದರಿಸಿಕೊಳ್ಳುತ್ತಿರುವವನು ತನ್ನ ಗಂಡ ಎಂದು ತಿಳಿದಾಗ ಶಾರದಳಿಗೆ ತುಂಬ ಬೇಸರವಾಯಿತು. ಈ ಒಂದು ವಾರದಿಂದ ಅವನ ಬೇಜವಾಬ್ದಾರಿ ಸ್ವಭಾವ ಅವಳಿಗೆ ಸಾಕಷ್ಟು ತಿಳಿದಿತ್ತು. ಬಂದ ದಿನವೇ ತನ್ನ 45 ರೂ ಕಿತ್ತುಕೊಂಡ ಈ ಮನುಷ್ಯ, ಇವನಿಂದ ತಾನು 10 ರೂ ಪಡೆಯುತ್ತೇನೆಂಬುದು ಭ್ರಮೆಯೇ ಎಂದುಕೊಂಡ್ಳು. ಆ ದಿನ ಶಾರದಾ ಕೆಲಸ ಮಾಡುವಾಗ ನಾಗರತ್ನ ಇವಳ ಬೆನ್ನು ಅರಗಿನ ಕುಪ್ಪಸ ಗಮನಿಸಿದ್ಲು. ಏಕೆ ಕುಪ್ಪಸ ಇಷ್ಟೊಂದು ಹರಿದಿದೆ, ಬೇರೆ ಇಲ್ವಾ ಎಂದಳು. ಶಾರದಾ ಸಂಕೋಚದಿಂದ, ಇಲ್ಲಕ್ಕ, ಅವರನ್ನ ಕೇಳಿ ಹೊಸದು ಹೊಲಿಸ್ಕೊಳ್ಬೇಕು ಅಂತಿದ್ದೆ ಎಂದಳು. ನಾಗರತ್ನ ತಾತ್ಸಾರದಿಂದ ನಕ್ಕು, ರಮೇಶ ಕುಪ್ಪಸ ಹೊಲಿಸ್ಕೊಳ್ಳೋದು, ಕಲ್ಲು ಕೋಳಿ ಕೊಕ್ಕೋ ಅಂತ ಕೂಗೋದು ಎರಡೂ ಒಂದೇ ದಿನ. ಮಧ್ಯಾಹ್ನ ಬಿಡುವಾದಾಗ ನನಗೆ ಜ್ಞಾಪಿಸು, ನಿನಗೆ ಒಂದೆರಡು ನನ್ನ ಹಳೆ ಕುಪ್ಪಸ ಕೊಡ್ತೀನಿ ಎಂದಳು. 1:30ಗೆ ಗಂಡಸರೆಲ್ಲ ಊಟ ಮುಗಿದಿತ್ತು. ಶಶಿಧರ ಊಟ ಮಾಡಿ ಹೆಂಡತಿಗೆ ಕ್ಯಾರಿಯರ್ ಒಯ್ಯುತ್ತಿದ್ದ. ಶಾರದಾ ಹಾಗೂ ನಾಗರತ್ನ ಒಟ್ಟಿಗೆ ಊಟಕ್ಕೆ ಕೂಡುತ್ತಿದ್ರು. ಶಾರದಾ ಎಲೆಗೋಮೆ ಮಾಡುವಾಗ ನಾಗರತ್ನ ಮಾತಾಡಿ, ಮಹಾತಾಯಿ, ನಿನ್ ಕುಪ್ಪಸ ನೋಡ್ಲಿಕ್ಕಾಗಲ್ಲ, ಗೋಮೆ ಮುಗಿಸಿ ನನ್ನ ಕೋಣೆಗೆ ಬಾ ಎಂದಳು. ಶಾರದಾ ಎಲೆ ಗೋಮೆ ಮುಗಿಸಿ ತುಸು ಸಂಕೋಚದಿಂದಲೇ ಅವಳ ಕೋಣೆಗೆ ಬಂದ್ಲು. ಅಜಾರದಲ್ಲಿದ್ದ ಮೊದಲನೇ ಕೋಣೆ ಅವಳದು. ಬಾಗಿಲ ತೆರೆ ಸರಿಸಿ ಒಳಗೆ ಬಂದಾಗ ಜಯಲಕ್ಷ್ಮಿಯ ಕೋಣೆಗಿಂತ ಭವ್ಯವಾಗಿತ್ತು. ತುಂಬ ವಿಶಾಲವಾದ ಎರಡು ಭಾಗದ ಕೋಣೆಯದು. ಕೋಣೆಯ ನಾಲ್ಕು ಭಾಗಕ್ಕೂ ನಾಲ್ಕು ಮಂಚಗಳು, ಇನ್ನೊಂದು ಬದಿಗೆ ಸ್ಟೀಲ್ ಅಲ್ಮೆರಾಗಳೆರಡು. ಒಂದು ಬದಿಗೆ ಇಟ್ಟ ಹೊಲಿಗೆ ಮಿಷಿನ್ ನೋಡಿ ಶಾರದಳ ಕಣ್ಗಳು ಅರಳಿದುವು. ತನ್ನ ಹತ್ತಿರದ ಬಂಧುವೊಬ್ಬರನ್ನ ನೋಡಿದ ಅನುಭವವಾಯಿತು. ನಾಗರತ್ನ ಅಲ್ಮೆರಾ ತೆರೆದು ಒಂದೆರಡು ಕುಪ್ಪಸ ಆರಿಸಿ ಅವಳಿಗಿತ್ತು, ಇದು ನನಗೆ ಚಿಕ್ಕದಾಗುತ್ತೆ ಅಂತ ಎತ್ತಿಟ್ಟಿದ್ದೆ, ಅಷ್ಟೇನೂ ಹಳೇದಲ್ಲ, ಬಣ್ಣವಾಗಿದೆ, ನೀನ್ ಹಾಕೋ ಎಂದಳು. ಶಾರದಾ ಕುಪ್ಪಸ ತೆಗೆದುಕೊಂಡು ಸಂಕೋಚದಿಂದ, ಅಕ್ಕ, ಮಿಷಿನ್ ಯಾರು ಉಪಯೋಗಿಸ್ತಾರೆ ಎಂದಳು.
ಬಿಡುವಾದಾಗ ಮಕ್ಳ ಬಟ್ಟೆ, ನನ್ನ ಬಟ್ಟೆ ಹೊಲ್ಕೋತೀನಿ, ಏಕೆ ಮಿಷಿನ್ ಹೊಲ್ಗೆ ಬರುತ್ತಾ ಎಂದಳು. ಶಾರದಾ ಉತ್ತರಿಸಿ, ಬರುತ್ತಕ್ಕ, ಕುಪ್ಪಸ, ಮಕ್ಕಳ ಫ್ರಾಕ್ಗಳು ಹಾಗೂ ಸಣ್ಣ ಪುಟ್ಟ ರಿಪೇರಿ ಕೆಲಸ ಮಾಡ್ತೀನಿ ಎಂದಳು. ನಾಗರತ್ನ ಸಂತಸದಿಂದ, ಹಾಗಾದ್ರೆ ಇನ್ಮೇಲೆ ಮಧ್ಯಾಹ್ನದೊತ್ತು ಒಂದೆರಡು ಗಂಟೆ ನನಗೆ ಬೇಕಾದ ಕೆಲಸ ಮಾಡಿಕೊಡು ಎಂದಳು. ಶಾರದಾ ಒಪ್ಪಿ, ಆಗ್ಲಕ್ಕ, ನಂದು ಒಂದೆರಡು ಬ್ಲೌಸ್ ಪೀಸ್ ಇವೆ, ಹೊಲ್ದ್ಕೊಳ್ಳ ಎಂದಳು. ನಾಗರತ್ನ ನಕ್ಕು, ತಗೊಂಬಾ ಹೋಗು ಎಂದಳು. ಆ ದಿನದಿಂದ ಶಾರದಳ ಹೊಲಿಗೆ ಕೆಲಸ ಪ್ರಾರಂಭವಾಯಿತು. ನಾಗರತ್ನ ನಿರ್ದಾಕ್ಷಿಣ್ಯವಾಗಿ ತನ್ನ ಬಟ್ಟೆ, ಮಕ್ಕಳ ಬಟ್ಟೆಗಳು ಎಲ್ಲ ಹೊಸದಾದ್ರೆ ಹೊಲಿಯೋದು, ಹಳೇದಾದ್ರೆ ರಿಪೇರಿ ಎಲ್ಲವನ್ನೂ ಅವಳಿಗೆ ಒರೆಸುತ್ತಿದ್ಲು. ಮಧ್ಯಾಹ್ನ 3 ಗಂಟೆಯಿಂದ 5 ಗಂಟೆವರೆಗೆ ಶಾರದಳಿಗೆ ಮನೆ ಕೆಲಸದಿಂದ ಬಿಡುವಿರುತ್ತಿತ್ತು. ವಾರಕ್ಕೆ 4 ದಿನ ಆ ಸಮಯದಲ್ಲೂ ಮಿಷಿನ್ ಮುಂದೆ ಕುಳಿತು ಹೊಲಿಗೆ ಕೆಲಸ ಮಾಡುತ್ತಾ ಇರಬೇಕಾಯ್ತು. ಮುಂದುವರೆಯುವುದು.